ಸಾಯಂಕಾಲ ನಮ್ಮ ಶ್ರೀಮಠದ ಹಳೆ ಮೂಲ ಮಠದಿಂದ ಈ ಮಠದವರೆಗೂ ವಿಶೇಷವಾಗಿ ಧರ್ಮಗುರು ಬಸವಣ್ಣನವರ ಮತ್ತು ಇದು ಯಡಿಯೂರ ಸಿದ್ಧಲಿಂಗೇಶ್ವರರ ಜಾತ್ರೆ. ನಾನು ಅದನ್ನು ಮರೆತೆ. ಈ ನಮ್ಮ ಮಠ ಯಡಿಯೂರ ಸಿದ್ಧಲಿಂಗೇಶ್ವರರ ಪರಂಪರೆಯಲ್ಲಿ ಸಂಬಂಧಪಟ್ಟಂತಹ ಮಠ ಇದು, ವಿರಕ್ತ ಮಠ ಇದು. ಹೀಗಾಗಿ ನಮ್ಮ ಗುರುಗಳ ಜಾತ್ರೆಯ ನಿಮಿತ್ತವಾಗಿ ಅಲ್ಲಿಂದ ಮೆರವಣಿಗೆ ಬರ್ತದೆ. ಸಾಯಂಕಾಲ ಇಲ್ಲಿ ಶಟಸ್ಥಲ ಧ್ವಜಾರೋಹಣ, ನಂತರದಲ್ಲಿ ಪ್ರವಚನಕ್ಕೆ ಚಾಲನೆ ಸಿಗ್ತದೆ. ಮತ್ತು 23ನೇ ತಾರೀಕಿನ ದಿವಸ ಅವತ್ತು ಕೂಡ ವಿಶೇಷವಾದ ಅತಿಥಿಗಳು ಬರ್ತಾರೆ. ಮತ್ತು 24ನೇ ತಾರೀಕಿನ ದಿವಸನೂ ಕೂಡ ಅತಿಥಿಗಳು ಬರ್ತಾರೆ. 25ನೇ ತಾರೀಕಿನ ದಿವಸ ಶಶಿಕಾಂತ್ ಪಡಸಲಗಿ, ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಅವರ ಸಮ್ಮುಖದಲ್ಲಿ ಅವತ್ತು ನಮ್ಮ ನಾಡಿನ ಅನೇಕ ಗಣ್ಯಮಾನ್ಯರನ್ನು ಗೌರವಿಸುವಂತ ಸತ್ಕಾರ ಕಾರ್ಯಕ್ರಮ ಇದೆ. ವಿಶೇಷವಾಗಿ 26ನೇ ತಾರೀಕಿನ ದಿವಸ ಹಿರಿಯ ನಾಗರಿಕರ ಸನ್ಮಾನ. 26ನೇ ತಾರೀಕಿನ ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯ ಅನೇಕ ಹಿರಿಯ ನಾಗರಿಕರಿಗೆ ಈಗಾಗಲೇ ಆಮಂತ್ರಣ ಕೊಟ್ಟಿದ್ದೀವಿ. ಅವರನ್ನ ಸತ್ಕರಿಸುವಂತ ಒಂದು ಕಾರ್ಯಕ್ರಮ ಇದೆ. ಮತ್ತಿನ್ನು 27ನೇ ತಾರೀಕಿನ ದಿವಸ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಹೇಗೆ ಆಗ್ತಾರೆ, ಸಾಂಸ್ಕೃತಿಕ ನಾಯಕ ಅನ್ನುವ ಒಂದು ಕುರಿತು ಒಂದು ಗೋಷ್ಠಿಯನ್ನು ಇಟ್ಟಿದ್ದೀವಿ. ಆ ಗೋಷ್ಠಿಯ ಮೇಲೆ ಹಲವಾರು ಉಪನ್ಯಾಸಕರು ಬೆಳಕು ಚೆಲ್ತಾರೆ. ಅದರ ಬಗ್ಗೆ ಪ್ರಶ್ನೆ ಮತ್ತು ವಿಮರ್ಶೆಗಳ ಕಾರ್ಯಕ್ರಮವನ್ನು ಕೂಡ ಇಟ್ಟಿದ್ದೀವಿ. ಇನ್ನು 30ನೇ ತಾರೀಕಿನ ದಿವಸ ವಿಶೇಷವಾಗಿ ಪುಸ್ತಕ ಬಿಡುಗಡೆ ಸಮಾರಂಭ ಇಟ್ಟಿದ್ದೀವಿ. ನಮ್ಮ ಅವತ್ತಿನ ದಿವಸ ನಮ್ಮ ಶೇಗುಣಸಿ ವಿರಕ್ತ ಮಠದ ಮಹಂತ ಪ್ರಭುಗಳು ಸಾನ್ನಿಧ್ಯ ವಹಿಸ್ತಾರೆ. ನಮ್ಮ ನಾಡಿನ ಅನೇಕ ಸಾಹಿತಿಗಳು ಅವತ್ತಿನ ಕಾರ್ಯಕ್ರಮದಲ್ಲಿ ನೇತೃತ್ವ ಮತ್ತು ಸಮ್ಮುಖವನ್ನು ವಹಿಸ್ತಾರೆ. ಇನ್ನು ವಿಶೇಷವಾಗಿ 31ನೇ ತಾರೀಕಿನ ದಿವಸ ಪೂಜ್ಯರಾದ ಚಿತ್ತರಗಿ ಇಳಕಲ್ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಮಹಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅವತ್ತು ಕೂಡ ಗ್ರಂಥ ಬಿಡುಗಡೆ. ಅವತ್ತು ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಗೌರವ ಸತ್ಕಾರ, ಅಭಿನಂದನಾ ಸಮಾರಂಭ ಮತ್ತು ಅವತ್ತು ಶರಣ ದಂಪತಿಗಳ ಸತ್ಕಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ 1ನೇ ತಾರೀಕನ್ನು ಕೂಡ ಯಥಾ ಪ್ರಕಾರ ಮಹಿಳಾ ಗೋಷ್ಠಿ ನಂತರ ಎಲ್ಲ ನಡೀತಾವೆ. 2ನೇ ತಾರೀಕಿನ ದಿವಸ ಮುಖ್ಯವಾಗಿ ಅವತ್ತು ಬೆಳಗಿನ ಜಾವ ಅನೇಕ ಗೋಷ್ಠಿಗಳು ಮತ್ತು ಮಧ್ಯಾಹ್ನ ಬೃಹತ್ ಪ್ರಮಾಣದ ಮೆರವಣಿಗೆ ಇರ್ತದೆ. ಸುಮಾರು ಒಂದು 4,000ರಿಂದ 5,000 ಜನ ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಾರೆ. ನಾನಾ ತರದ ಕಲಾ ತಂಡಗಳನ್ನು ತರಿಸಿರ್ತೀವಿ. ಊರಿನ ಭಕ್ತರ ತೋಟದ ಮನೆಯಿಂದ ಧರ್ಮಗುರು ಬಸವಣ್ಣವರ ಮತ್ತು ಸಿದ್ಧಲಿಂಗೇಶ್ವರರ ಭಾವಚಿತ್ರ ಮತ್ತು ವಚನ ಸಾಹಿತ್ಯದ ಮೆರವಣಿಗೆಯನ್ನ ಸಕಲ ಬಿರುದಾವಳಿಗಳ ಮೂಲಕ ನಾಡಿನ ಬಸವಪರ ಸಂಘಟನೆಗಳ ಮೂಲಕ ಮೆರವಣಿಗೆ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡ್ ಬರ್ತೀವಿ. ಸಾಯಂಕಾಲ ಮತ್ತೆ ಅವತ್ತು 7 ಗಂಟೆಗೆ ನಾಡಿನ ಅನೇಕ ಭಾಗಗಳಿಂದ, ಯಲಬುರ್ಗಿಯಿಂದ, ಕೊಪ್ಪಳದಿಂದ, ಬೀದರದಿಂದ, ಬೆಂಗಳೂರು, ಚಾಮರಾಜನಗರ, ಮೈಸೂರು ಭಾಗದಿಂದ ಅನೇಕ ಭಕ್ತರು ಬರ್ತಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಸಮಾರೋಪ ಸಮಾರಂಭ ಮತ್ತು ವಿವಿಧ ಕಾರ್ಯಕ್ರಮಗಳ ಸತ್ಕಾರ ಸಮಾರಂಭವನ್ನ ಅವತ್ತು ಇಟ್ಟುಕೊಂಡು ಬೃಹತ್ ಪ್ರಮಾಣದ ದಾಸೋಹದೊಂದಿಗೆ ಕಾರ್ಯಕ್ರಮವನ್ನು ಸಮಾರೋಪ ಮಾಡ್ತೀವಿ. ಇದು ನಮ್ಮ ಈ ಕಾರ್ಯಕ್ರಮದ ಮೇಲ್ನೋಟದ ಪತ್ರಿಕೆಯ ಒಂದು ವಿಚಾರ. ತಕ್ಕಂತಹ ಮೇ 22ನೇ ತಾರೀಕು ಬುಧವಾರದಿಂದ ಪ್ರಾರಂಭವಾಗಿ ಜೂನ್ 2ನೇ ತಾರೀಕಿನವರೆಗೂ, ಅಂದ್ರೆ 12 ದಿವಸಗಳ ಕಾಲ ವಿಶೇಷವಾದ ಗೋಷ್ಠಿಗಳನ್ನು ಇಟ್ಟುಕೊಂಡು ಪ್ರತಿ ದಿವಸ ಅದರ ನಿಮಿತ್ತವಾಗಿ ಪ್ರವಚನ ಕೂಡ ಇಟ್ಟಿದ್ದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಶಿವಶರಣರ ತಾತ್ವಿಕ ಅನುಭವ ದರ್ಶನ ಅಂತ ಪ್ರವಚನ ಪ್ರತಿನಿತ್ಯ ಒಂದು ಹತ್ತಾರು ಗೆಸ್ಟ್ಗಳು ಬರ್ತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನ ಅತಿಥಿಗಳನ್ನ ನಾವು ಗೌರವಿಸ್ತಾ ಇದ್ದೀವಿ. 300ಕ್ಕೂ ಹೆಚ್ಚು ಕಾರ್ಯಕರ್ತರನ್ನು ಕರೆದು ಗೌರವಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಕಾರ್ಯಕರ್ತರನ್ನು ಕರಿತಾ ಇದ್ದೀವಿ.
ಇಲ್ಲೇ ಬಿಡವಿ.
ಹಾ, ಇದೆ ಬೆಳವಿಯ ಇದೇ ಮಂಟಪದಲ್ಲೇ, ಇದೇ ನಮ್ಮ ಮಠದಲ್ಲೇನೆ ಮಾಡ್ತೀವಿ.
ಡೇ ಬೈ ಡೇ ಏನೇನು?
ಇದನ್ನು ಕೊಟ್ಬಿಟ್ರು, ಇದರಲ್ಲಿ
ಸ್ಥಳೀಯ ಶಾಸಕರಾಗಲಿ.
ಬರ್ತಾರೆ. ವಿಶೇಷವಾಗಿ ನಾವು ಸ್ಥಳೀಯರನ್ನು ಇದು ಕರೆದಿಲ್ಲ, ಸರ್ಕಾರದಿಂದ ಅವರೊಬ್ಬರನ್ನು ಗುರುತಿಸಬೇಕು ಅಂತ ಹೇಳಿ ಎಲ್ಲರನ್ನು ಕರಿಬೇಕಂತಿತ್ತು. ಸಮಯದ ಅಭಾವದಿಂದ ಈ ಸಲ ಕರ್ನಾಟಕದ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಸನ್ಮಾನ ಮಾಡ್ಬೇಕಂತ, ಗೌರವಿಸ್ಬೇಕಂತ ಇಟ್ಕೊಂಡಿವಿ. ಇನ್ನೊಂದು ಅವರಿಗೆ ಮನವಿ ಕೂಡ ನಾವು ಸಲ್ಲಿಸೋರದೀವಿ, ಈಗಾಗಲೇ ಹೇಳಿದೀವಿ. ಪೂಜ್ಯರಾದ ಇಳಕಲ್ಲದ ಮಹಂತ ಸ್ವಾಮಿಗಳು ಅವರಿಗೆ ವಿನಂತಿ ಕೂಡ ಮಾಡ್ಕೊಂಡಿದ್ದಾರೆ. ನಮ್ಮ ಗದಗಿನ ಜಗದ್ಗುರುಗಳು ಕೂಡ ಹೇಳಿದ್ದಾರೆ, ಬಸವಣ್ಣನವರ ಅನುಭವ ಮಂಟಪದ ಒಂದು ವಿಶ್ವವಿದ್ಯಾಲಯ ಮಾಡಬೇಕು. ಈಗಾಗಲೇ ಬಸವ ಕಲ್ಯಾಣದಲ್ಲಿ ಮಾನ್ಯ ಸರ್ಕಾರದವರು 650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಅನುಭವ ಮಂಟಪವನ್ನು ಮಾಡ್ತಾ ಇದ್ದಾರೆ. ಒಂದು ವಚನ ವಿಶ್ವವಿದ್ಯಾಲಯ ಮಾಡಬೇಕು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಈಗಾಗಲೇ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ. ಇನ್ನು ಮುಂದಿನ ದಿನಮಾನದಲ್ಲಿ ಅದನ್ನು ಕೂಡಲ ಸಂಗಮದಲ್ಲಿ ಮಾಡಬೇಕು. ಯಾಕಂದ್ರೆ ಕೂಡಲ ಸಂಗಮ ಬಸವಣ್ಣನವರ ಒಂದು ಕ್ರಿಯಾಭೂಮಿ, ಅದು ಕೂಡ ಹೇಗೆ ಕಲ್ಯಾಣವೋ ಹಾಗೆ ಕೂಡಲ ಸಂಗಮವು ಕೂಡ ಬಸವಣ್ಣವರ ವಿದ್ಯಾಭ್ಯಾಸದ ಸ್ಥಳ. ಅವರು ಮೊಟ್ಟ ಮೊದಲ ಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ದೇ ಕೂಡಲ ಸಂಗಮದಿಂದ. ಅಲ್ಲಿಯೇ ವಚನ ವಿಶ್ವವಿದ್ಯಾಲಯ ಆಗಬೇಕಂತೇಳಿ ನಮ್ಮೆಲ್ಲರ ಅಭಿಪ್ರಾಯ ಇದೆ. ಅದನ್ನ ಮಾನ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಂತೀವಿ. ಸಾಹೇಬರ ಮುಖಾಂತರ ಅದನ್ನ ಮನವಿನೂ ಕೂಡ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಸಲ್ಲಿಸ್ತೇವೆ. ವಿಶೇಷವಾಗಿ ಸಾಹಿತಿಗಳನ್ನು ಹೆಚ್ಚು ಕರೆಸ್ತಾ ಇದ್ದೀವಿ, ಶರಣ ದಂಪತಿಗಳನ್ನ ಹೆಚ್ಚು ಕರೆಸ್ತಾ ಇದ್ದೀವಿ. ನಮ್ಮ ಸ್ವಲ್ಪ ರಾಜಕಾರಣಿಗಳಕ್ಕಿಂತಲೂ ಸಮಾಜಮುಖಿಯಾಗಿ ದುಡಿದವರು ಸಾಹಿತಿಗಳು ಬೀದರ್ ಜಿಲ್ಲೆಯಿಂದ ಅನೇಕರು ಬರ್ತಾ ಇದ್ದಾರೆ, ಗದಗ ಭಾಗದಿಂದ ಬರ್ತಾ ಇದ್ದಾರೆ. ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಸಾಹಿತಿಗಳಿದ್ದಾರೆ. ಅವರೆಲ್ಲರನ್ನು ಕರೆದು ಒಂದು ಗೌರವ ಸತ್ಕಾರ ಮಾಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.